ಸರ್, ಏನಾಯ್ತು ಇನ್ಸಿಡೆನ್ಸ್?
ಸರ್, ಇವತ್ತು ಬೆಳಗ್ಗೆ ಏಳು ಗಂಟೆ ನಲ್ವತ್ತೈದು ನಿಮಿಷಕ್ಕೆ ನನ್ನನ್ನು ಒಂದು ಗ್ಯಾಂಗ್ ಕಟ್ಕೊಂಬಂದು ಡ್ರ್ಯಾಗರು, ಕಾರಲ್ಲಿ ಲಾಕ್ ಮಾಡೋ ಡ್ರ್ಯಾಗರು, ರಾಡ್ ತೊಗೊಂಬಂದು ಹೊಡೆದ್ರು ಸರ್. ತುಂಬ ಹೊಡೆದ್ರು ಸರ್. ತುಂಬ ತುಂಬ ನೋವಾಗ್ತಾ ಇದೆ ಸರ್. ನಾನು ಯಲಹಂಕ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ಇವಾಗ ಮಲ್ಲೇಶ್ವರಂ ಕೆ ಸಿ ಜನರಲ್ ಹಾಸ್ಪಿಟ್ಲಲ್ಲಿ ಬಂದು ಸಿ ಟಿ ಮಾಡಿಸ್ಕೊಂಬಂದಿದ್ದೀನಿ ಸರ್. ತುಂಬ ನೋವಾಗ್ತಾ ಇದೆ ಸರ್. ನಾನು ಡಾಕ್ಟರ್ sunil kumar hebbi ಅಂತ. ತಾವೆಲ್ಲರೂ ನಿಮ್ಗೆ ಗೊತ್ತಿದೆ, ನಾನು ಸಾಮಾಜಿಕವಾಗಿ ಎಷ್ಟೋ ಕೆಲಸಗಳನ್ನು ಸಮಾಜ ಸೇವೆ ಮಾಡ್ತಾ ಬಂದಿದ್ದೀನಿ. ಆರು ಕೋಟಿ ಭ್ರಷ್ಟಾಚಾರನ ಆರು ಕೋಟಿ ಭ್ರಷ್ಟಾಚಾರ ನಾನು ಹೊರಗೆಳೆದೆ. ಅವರು ಲೂಟಿ ಮಾಡ್ತಾರೋ ದುಡ್ಡನ್ನು ನಾನು ಬ್ಯಾಂಕ್ ಅಕೌಂಟ್ನ ಫ್ರೀಸ್ ಮಾಡಿಸಿದ್ದೆ. ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಅಂತ ಒಂದು ಅಸೋಸಿಯೇಷನ್ ಇದೆ, ಇಲ್ಲಿಗಲ್ ಆಗಿ ದುಡ್ಡನ್ನು ಎಕ್ಸ್ಟ್ರಾಕ್ಟ್ ಮಾಡೋದು, ಕಲೆಕ್ಟ್ ಮಾಡ್ತಾ ಇದ್ದಾರೆ. North East D C P Lakshmi Prasad ಸರ್ಗೂ ಹೇಳಿದೆ ಇದ್ರ ಬಗ್ಗೆ. ಆದರೂ ಯಲಹಂಕ ಪೊಲೀಸ್ ಸ್ಟೇಷನಲ್ಲಿ ಎರಡು ಕಂಪ್ಲೇಂಟ್ ಕೊಟ್ಟಿದ್ದೆ. ಆದರೂ ಇವತ್ತು ಪ್ಲ್ಯಾನ್ ಮಾಡಿ ಸಂಡೇ ಹೊಡಿತೀನಂತ ಹೇಳಿದ್ರು ಅಂತ ನನಗೆ ಯಾರೋ ಹೇಳಿದರು ಸರ್. ಹುಷಾರಾಗಿರಿ ಅಂತ ಹೇಳಿದರು. ತುಂಬ ಹೊಡೆದಿದ್ದಾರೆ ಸರ್. ತುಂಬ ನೋವಾಗ್ತಾ ಇದೆ. ನೀವೆಲ್ಲರೂ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ನೀವೆಲ್ಲರೂ ಸಪೋರ್ಟ್ ಮಾಡಿ. ನಾನು ಸಾಮಾಜಿಕವಾಗಿ ಒಳ್ಳೆ ಕೆಲಸ ಮಾಡೋದೇ ತಪ್ಪ ಅನ್ನಿಸ್ತಾ ಇದೆ.
ಯಾರಿದ್ದಾರೆ ಡಾಕ್ಟ್ರು? ನೋಡಿ, ಗುಂಡಾಗಿರಿ ಮಾಡ್ಕೊಂಡು ಹೊಡೆದಿದ್ದಾರೆ, ಚಾಕು ಹಾಕಿದ್ದಾರೆ. ಆಮೇಲೆ ಅಲ್ಲಿರೋರೆಲ್ಲರೂ ಸೇರಿಬಿಟ್ಟು ಮುಗಿಸೋದಕ್ಕೆ ಸುಪಾರಿ ಕೊಟ್ಟಿದ್ದಾರಂತೆ. ನಾನು ಎರಡು ಮೂರು ಕಂಪ್ಲೇಂಟ್ ಮಾಡಿದ್ದೀನಿ ಪೊಲೀಸ್ ಸ್ಟೇಷನಲ್ಲಿ, ಯಾವುದೋ ರೀತಿಯಿಂದ ನ್ಯಾಯ ಸಿಕ್ಕಿಲ್ಲ.
Phone record
ನಾನು ಬೆಂಗಳೂರು ಕಮಿಷನರ್ ಅವ್ರಿಗೆ ಫೋನ್ ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
phone record
ಹೇಳಿ ಮಾತಾಡೋಣ.
ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ, ಎದ್ದೇಳಕ್ಕೆ ಆಗ್ತಾ ಇಲ್ಲ.
record.
ನಂದೇ ಆಂಬುಲೆನ್ಸು ಯಾರಿದ್ದಾರೆ?
ಡಾಕ್ಟರ್ ಡಾಕ್ಟರ್.
ಇವರೇ, ಆಗ್ತಾ ಇಲ್ಲ ಇದು. ನೋಡಿ, ಅಬ್ಬಾ. ಯಾರು ಹಾಸ್ಪಿಟ್ಲಲ್ಲಿ ಹೆಲ್ಪ್ ಮಾಡ್ತಾ ಇಲ್ಲ. ಯಾರು ಹಾಸ್ಪಿಟ್ಲಲ್ಲಿ ಹೆಲ್ಪ್ ಮಾಡ್ತಾ ಇಲ್ಲ.